ಹಾಯ್ ಫ್ರೆಂಡ್ಸ್, ಇವತ್ತು Government Urdu Model Higher Primary Girls School ಕೆರೆಬಿಳಚಿ ಬಂದಿದ್ದೀವಿ. ಇಲ್ಲಿ ಏನಂತ ಹೇಳಿದ್ರೆ, ಇದು ಭಾಳ ನೀಟಾಗಿ ಇಲ್ಲಿ ವ್ಯವಸ್ಥೆ ಮಾಡಿದ್ದಾರೆ, ಶಾಲೆ ಚೆನ್ನಾಗಿದೆ. ಪುಷ್ಟಿ ಕಾರ್ಯಕ್ರಮದಡಿಯಲ್ಲಿ ನಾವು ಇದನ್ನು ಬೆಸ್ಟ್ ಎಸ್ ಡಿ ಎಮ್ ತ S D M C best S D M C ಅಂಥೇಳಿ ಇದನ್ನು ಸೆಲೆಕ್ಟ್ ಮಾಡಿದ್ದೀವಿ. ಇದರಲ್ಲಿ ಇನ್ನೊಂದು ಏನಂದರೆ, ಇಲ್ಲಿ ಒಂದು ಇನೋವೇಟಿವ್ ಆಗಿ ಒಂದು ಐಡಿಯಾ ಮಾಡಿದ್ದಾರೆ ನಮ್ಮ ಮಾಸ್ಟ್ರು. ಅವರು ಮಾತಾಡ್ತಾರೆ. ಇವರೊಂದು ಆ್ಯಪ್ ಮಾಡಿದ್ದಾರೆ ವಿದ್ಯಾರ್ಥಿಗಳ ಒಂದು ಕಲಿಕೆ ಬಗ್ಗೆ, ಅವರ ಒಂದು ಅಟೆಂಡೆನ್ಸ್ ಬಗ್ಗೆ. ಅದೇನು ಮಾಡಿದ್ದಾರೆ ನೋಡೋಣ. ಸರ್, ಹೇಳಿ.
ನಮಸ್ತೆ. ಇಲ್ಲಿ ನಾವು ನನ್ನ ನನ್ನ ಹೆಸರು ಇಷ್ತಿಯಾಕ್ ಜಮೀಲ್.
ನಿಮ್ಮ ಹೆಸರು ಹೇಳಿ.
ನನ್ನ ಶಾಲೆ ಬಾಲಕಿಯರ ಶಾಲೆ ಕೆರೆಬಿಳಚಿ. ಇಲ್ಲಿ ನಾವು ಈ ವರ್ಷ ವಾರ್ಷಿಕೋತ್ಸವ ಸಮಾರಂಭದಲ್ಲಿ ನಮ್ಮ ಎಸ್ ಡಿ ಎಮ್ ಸಿ ಅವರ ಸಹಕಾರ ಪಡೆದು ನಾವು ಮಕ್ಕಳಿಗೆ ಒಂದು ಆ್ಯಪ್ ಮುಖಾಂತರ, school app, S S M S ಅಂತ ನಮ್ಮ ಸ್ಕೂಲ್ ಆ್ಯಪ್. ಇಲ್ಲಿ ಯಾವ ಯಾರು ಬೇಕಿದ್ರೂ ನಮ್ಮ user I D password use ಮಾಡಿ ಅವರು ಪೋಷಕರು, ಪರ್ಟಿಕ್ಯುಲರ್ಲಿ ನಮ್ಮ ಶಾಲೆಗೆ ಇನ್ನೂರ ಐವತ್ತು ಮಕ್ಕಳಿದ್ದಾವೆ. ಆ ಇನ್ನೂರ ಐವತ್ತು ಮಕ್ಕಳಿಗೆ ನಾವು ಸಪ್ರೇಟಾಗಿ ಯೂಸರ್ I D password ಕೊಡ್ತೀವಿ. ಆ user I D password use ಮಾಡ್ಕೊಂಡು ಆ ಮಕ್ಕಳು ಆ, ತಮ್ಮ ತಮ್ಮ ಸಬ್ಜೆಕ್ಟ್ ಮತ್ತು ಅಕಾಡೆಮಿಕ್ ಸೈಡ್ ಏನು ಅವ್ರದ್ದು ಇಂಪ್ರೂವ್ಮೆಂಟ್ ಐತೆ, ಆ ಪೋಷಕರು ಆ, ಅವರವರ ಮಕ್ಕಳನ್ನ ಆ, ಪ್ರಗತಿಯನ್ನು ಅವರ ಮು- ಮುಖಾಂತರ ಮೊಬೈಲ್ ಮೊಬೈಲ್ನಲ್ಲಿ. ಈಗ ಮೊದಲೇ ನಾವು ಎಸ್ ಎಮ್ ಎಸ್ ಮೂಲಕ ಅವರಿಗೆ ರಿಸಲ್ಟ್ಸ್ ಕೊಡ್ತಿದ್ದೀವಿ. ಈಗ ಆ್ಯಪ್ ಮುಖಾಂತರನೇ ಅವರಿಗೆ app user I D password ಕೊಟ್ಟು ಅವ್ರು ಲಾಗಿನ್ ಆಗಿದ್ದಾರೆ. ಪ್ರತಿಯೊಂದು ಮಗುದು ಯೂಸರ್ I D password ಐತೆ. ಅದು ನಾವು ನಮ್ಮ ಶಾಲಾ ಗ್ರೂಪ್ನಾಗೆ, ಪೇರೆಂಟ್ಸ್ ಗ್ರೂಪ್ನಾಗೆ ಶೇರ್ ಮಾಡಿದ್ದೀವಿ. ಅವ್ರು ಯಾರಿಗೂ ಗೊತ್ತಾಗಿಲ್ಲ, ಅವ್ರು ತಗೊಂಬಂದು ನಮ್ಮ ಹತ್ರ ಇನ್ಸ್ಟಾಲ್ ಮಾಡಿಸ್ಕೊಂಡಿದ್ದಾರೆ. ಈಗ F A one, F A two, ಆಮೇಲೆ S A one, F A three, ಆಮೇಲೆ ಎಫ್ ಎ ಫೋರ್ನು ನಾವು ಆ- ಬಹುಶಃ almost all teachers F A ಫೋರಿಂದು ಮಾರ್ಕ್ಸ್ನು ಆ್ಯಪ್ನಾಗೆ ಅಪ್ಲೋಡ್ ಇನ್ಸ್ಟಾಲ್ ಮಾಡಿ ಅಪ್ಲೋಡ್ ಮಾಡಿಬಿಟ್ಟಿದ್ದಾರೆ ಈಗ.
ಅದನ್ನ ಯಾರು ಯಾವಾಗ ಬೇಕಾದ್ರೂ ಅವ್ರ ಮನೇಲಿ ನೋಡ್ಕೋಬೋದು ಅವ್ರ ಪ್ರೋಗ್ರೆಸ್ನ.
ಟೀಚರ್ಸಿಗೆ ಒಂದು ಇರ್ತದೆ. ನಮ್ಮ ಟೀಚರ್ಸಿಗೆ ಯೂಸರ್ I D password ಇರ್ತದೆ. ಎಲ್ಲ ಟೀಚರ್ಸ್ ಹತ್ರ ಯೂಸರ್ I D password ಐತೆ. ಅವರು ಅವರೇ ಮೊಬೈಲ್ನಾಗೆ ಅಪ್ಲೋಡ್ ಮಾಡಿಬಿಡ್ತಾರೆ. ಇದಕ್ಕೇನು ಲ್ಯಾಪ್ಟಾಪ್ ಬೇಕು, ಏನು ಬೇಕು, ಅದೇನು ಏನು ಬೇಡ.
ಅವಶ್ಯಕತೆ ಇಲ್ಲ.
ಅವಶ್ಯಕತೆ ಇಲ್ಲ. ಮೊಬೈಲ್ನಾಗೆ ಅವರು.
ಅದರಲ್ಲಿ ಏನೇನಿದೆ? ಆ್ಯಪ್ ಒಳಗಡೆ ಏನೇನಿದೆ?
ಆ್ಯಪ್ ಒಳ ಆ್ಯಪಿನ ಮುಖಾಂತರ ನಾವು ಸ್ಟೂಡೆಂಟ್ ಇಲ್ಲ ಟೀಚರ್ಸ್ ಟೀಚರ್ಸಿಗೆ ಕೆಲವೊಂದು ಫೀಚರ್ಸ್ ಇದೆ. ಆಮೇಲೆ ಸ್ಟೂಡೆಂಟ್ಸಿಗೆ ಬಹಳಷ್ಟು ಫೀಚರ್ಸ್.
ಹೇಳಿ, ಏನೇನಿದೆ ಹೇಳಿ. ಟೀಚರ್ಸ್.
ಟೀಚರ್ಸಿಗೆ ಸ್ಟೂಡೆಂಟ್ ಅಟೆಂಡೆನ್ಸ್ ಅವರೇ ಪ್ರತಿ ಮಗು ಇವತ್ತು ಅಟೆಂಡೆನ್ಸ್ ಹಾಕಿದ್ರೆ ಆ ಮೆಸೇಜ್ ಅವ್ರ ಪೋಷಕರಿಗೆ ಹೋಗುತ್ತೆ. ಇವತ್ತು ನನ್ನ ಮಗು ಶಾಲೆಗೆ ಹೋಗಿದೆ ಅಂತ ಅವ್ರು ಅಲ್ಲೇ ನೋಡ್ಬೋದು.
ಗೊತ್ತಾಗುತ್ತೆ, ಹಾಂ.
ಆಮೇಲೆ Q R code attendance, I D ಕಾರ್ಡಿಗೆ ಒಂದು ಕ್ಯೂ ಆರ್ ಕೋಡ್ ಇರ್ತದೆ. ನಾವು ಪರ್ಚೇಸ್ ಮಾಡಿದ್ದೀವಿ ಆಲ್ರೆಡಿ. ನಾವು ಕಾರ್ಡ್ಸ್ ಜೂನ್ ಜುಲೈನಾಗ ಮಾಡಿಸ್ಬಿಟ್ಟಿದ್ದೀವಿ. ಇದು ಸೆಪ್ಟೆಂಬರ್ನಾಗೆ ನಾವು ಪರ್ಚೇಸ್ ಮಾಡಿದ್ದು. ಹಾಗಾಗಿ ಕಾರ್ಡ್ಸ್ಗೆ ನಾವು ಕ್ಯೂ ಆರ್ ಕೈ ಕ್ಯೂ ಆರ್ ಕೋಡ್ ಹಚ್ಚಕ್ಕೆ ಆಗಿಲ್ಲ ಅದು. ಹಾಗಾಗಿ ಈ ವರ್ಷ ನಾವು ಮಾಡಿಲ್ಲ. Q R code attendance ಮೊಬೈಲ್ನಾಗೆ ನಾವು ಮಾಡ್ಬೋದು. ಆಮೇಲೆ ಆಕ್ಟಿವಿಟಿ ಕ್ಯಾಲೆಂಡರ್ಸ್ ಅಲ್ಲೇ ಟೈಮ್ ಟೇಬಲ್, ಆಮೇಲೆ ಎಕ್ಸಾಮ್ ಟೈಮ್ ಟೇಬಲ್ ಏನಿರ್ತವೆ, ಸ್ಕೂಲ್ ಟೈಮ್ ಟೇಬಲ್ ಇರ್ತವೆ, ಹಾಲಿಡೇಸ್, ಹೋಮ್ವರ್ಕ್ಸ್ ಎಲ್ಲ ಅದ್ರಾಗೆ ನಾವು ಡಿಸ್ಬರ್ಸ್ ಮಾಡ್ಬೋದು.
ಓಕೆ, ಪೇರೆಂಟ್ಸ್.
Parents Parents and ಸ್ಟೂಡೆಂಟ್ಸಿಗೆ notice ಕೊಡೋದು, attendance ಅವ್ರದ್ದು ರಿಪೋರ್ಟ್ ಕಳ್ಸೋದು, ಟೈಮ್ ಟೇಬಲ್ಸ್, ಸಿಲೆಬಸ್ ಎಲ್ಲ, marks, holiday list, activity calendar, data sheet, fee receipt, classmates and teachers.
Student app. Okay okay ಹಾಂ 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 okay
ಅದ್ರಾಗೆ ಕ್ಲಾಸ್ಮೇಟ್ಸ್ ನಮ್ಮ ತರಗತಿಯಲ್ಲಿ ಅವರವ್ರ ಅವರ ತರಗತಿಯ ಮಕ್ಕಳಿಂದ ಫೋಟೋನು ಸಹ ಇರ್ತೈತೆ ಅದ್ರಾಗೆ.
ಹಾಂ ಓಕೆ ಓಕೆ
ನಮ್ಮ ತರಗತಿ ಯಾರತ್ತೆ, ಆಮೇಲೆ ನಮ್ಮ ತರಗತಿಗೆ ಯಾರ್ಯಾರು ಟೀಚರ್ಸ್ ಬರ್ತಾರೆ, ಏನೇನು ಬೋಧನೆ ಮಾಡ್ತಾರೆ, ಅವೆಲ್ಲ ಡೀಟೇಲ್ಸ್ ಅದ್ರಾಗ ಇರ್ತಾರೆ.
ಓಕೆ
ಅದರಿಂದ ಡೆಮೋ ನಾನು ಅಲ್ಲಿ ನಮ್ಮ ಟಿ ವಿನಾಗೆ ತೋರಿಸ್ತೀನಿ.
ಓಕೆ ಇದರಿಂದ ಎಜುಕೇಷನ್ಗೆ ಏನು ಉಪಯೋಗ ಆಗಿದೆ ಅಂತ ನಿಮ್ಮ ಭಾವನೆ?
ಇದು ಏನು ಆ ತಮ್ಮ ತಮ್ಮ ಮಕ್ಕಳಿಂದ ಪ್ರೋ ಪ್ರೋಗ್ರೆಸ್ ಏನೈತೆ, ಅವರು ಅವತ್ತಿನ ದಿನನೇ ಸಪೋಸ್ ಎಫ್ ಎ ಫೋರ್ ಆಯ್ತು, ನನ್ನ ಮಗ ಎಫ್ ಎ ಫೋರ್ ಇದೆ, ಎಫ್ ಎ ಫೋರ್ಗಿಂತ ಎಫ್ ಎ ತ್ರೀಕ್ಕಿಂತ ಎಫ್ ಎ ಫೋರ್ನಾಗ ಎಷ್ಟು ಪ್ರಗತಿ ಹೊಂದಿದ್ದಾನೆ.
ಎಷ್ಟು ಬ ಬಂದಿದ್ದೇನೆ
ಅವ್ರು ಏನು ಶಾಲೆಗೆ ಬಂದು ನೋಡೋದು ಅವಶ್ಯಕತೆ ಇಲ್ಲ, ತನ್ನ ಮೊಬೈಲ್ನಾಗೆ ನೋಡ್ಬೋದು.
ಅಲ್ಲೇ ಮೊಬೈಲಲ್ಲಿ ಮಾ ಅಪ್ಪ ಆಪನ್ನೆಲ್ಲ ನೋಡ್ಕೋಬೋದು.
ಏನಾರ ಡೌಟ್ ಬಂದರೆ ಅವ್ರು ಬಂದು ಇಲ್ಲಿ ಅವರ ಪ್ರಶ್ನೆ ಪತ್ರಿಕೆ, ಉತ್ತರ ಪತ್ರಿಕೆಗಳು ಇರ್ತವೆ, ಅದ್ರಾಗ ತಗೊಂಬಂದು ಅವ್ರು ನೋಡ್ಬೋದು.
ಬ್ಯೂಟಿಫುಲ್. ಶಿಕ್ಷಣಕ್ಕೆ ಇದು ಎಷ್ಟು ಮಟ್ಟಿಗೆ ಸಹಾಯ ಆಗುತ್ತೆ ಅಂತ ನಿಮ್ಮ ಭಾವನೆ?
ಬಹಳಷ್ಟು ಸಹಾಯ ಆಕತ್ತೆ ಸರ್ ಇದು. ಆ, ನಾವು ಶಿಕ್ಷಣಕ್ಕೆ ಡಿಜಿಟಲೈಸ್ ಮಾಡಬೇಕು.
ಹಾಂ
ಈಗ ನಾವು ಹಳೆ ಕಾಲದಾಗ ಇದ್ದೀವಿ, ಅದು ಅಲ್ಲಿ ಬರೆಯೋದು ಇಲ್ಲಿ ಬರೆಯೋದು ಏನಿಲ್ಲ, ಈಗ ಆನ್ಲೈನ್ ಎಲ್ಲ ಆಗ್ಬಿಟ್ಟಿದೆ.
ಓಕೆ
ಕ್ಷಣಕ್ಕೊಂದು ಮಾಹಿತಿ ಅವ್ರು ತಗೋಬೋದು.
ಮಾಹಿತಿ ತಗೋಬೋದು. ಎಕ್ಸಲೆಂಟ್ ಎಕ್ಸಲೆಂಟ್ ಐಡಿಯಾ. ಇದು ಐಡಿಯಾ ಹೇಗೆ ಬಂತು ನಿಮಗೆ?
ನಾನು ಆ, ಬಹಳಷ್ಟು ಕಾನ್ವೆಂಟ್ಸ್ಗಳಿಗೆ ಅಲ್ಲಿ ಇಲ್ಲಿ ತಿರುಗ್ತಾ ಇದ್ದೀನಿ, ನೋಡ್ತಾ ಇದ್ದೀನಿ, ವಿಸಿಟ್ ಮಾಡ್ತೀನಿ.
ಹಾಂ ಹಾಂ ನೋಡ್ತಾ ಇದ್ದೀರಿ. ಓಕೆ.
ಸಪೋಸ್ ನಾನು ಬೆಂಗಳೂರಿಗೆ ಹೋಗಿದ್ದೆ, ಅಲ್ಲಿ ಒಂದು ಸ್ವಲ್ಪ ಏನೋ ಆ ಶಾಲೆಗೆ ಒಳ್ಳೇದು ಕಾಣಿಸ್ತಂದ್ರೆ ಅದು ತಗೊಂಬಂದು ನಾನು ಇಲ್ಲಿ ನನ್ನ ಶಾಲೆಗೆ ಇಂಪ್ಲಿಮೆಂಟ್ ಮಾಡಬೇಕು ನಾನು.
ಹ್ಞೂ ತೊಗೊಂಬಂದು ನಿಮ್ಮಲ್ಲಿ ಮಾಡೋಂಥದ್ದು.
ಇದು ಬಹಳಷ್ಟು ಕಾನ್ವೆಂಟ್ಗಳಿಗೆ ಅವರು ನಮ್ಮ ಊರಾಗೆ ಕಾನ್ವೆಂಟ್ನಾಗೆ ಇನ್ನೂರು ರೂಪಾಯಿ ನಾವು ಇನ್ನೂರು ರೂಪಾಯಿ ಕೊಟ್ಟು ಆ, ಪ್ರತಿ ಮಗುಗೆ ಇನ್ನೂರು ರೂಪಾಯಿ ತಗೊಂಡಿದ್ದಾರೆ.
ವೆರಿ ಗುಡ್, ವೆರಿ ಗುಡ್. ಇದು
ನಮ್ಮೂರಾಗ ಒಂದು ಕಾನ್ವೆಂಟ್ನಾಗ ಮಾಡಿದ್ದಾರೆ ಅವರು, ಇನ್ನೂರು ರೂಪಾಯಿ ತಗೊಂಡಿದ್ದಾರೆ.
ಹ್ಞೂ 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 ಹ್ಞೂ
ಆದರೆ ಪ್ರತಿ ಮಗುಗೆ ನಾವು free of cost S D M C ಸಹಾಯದಿಂದ ನಾವು ಅವರಿಗೆ free of cost this app ಮಾಡಿದ್ದೇವೆ.
ಹಾಂ, ಇದು ಒಟ್ಟು ರೆಡಿ ಮಾಡೋಕ್ಕಂದ್ರೆ ಏನು ಖರ್ಚು ಬರುತ್ತೆ ನಿಮಗೆ?
ಇದು ನಾವು ಪರ್ಚೇಸ್ ಮಾಡಬೇಕು ಸರ್.
ಎಷ್ಟಾಗುತ್ತೆ ಅಂದಾಜು?
ನನಗೆ ನನಗೆ ಹನ್ನೆರಡು ಸಾವಿರ ರೂಪಾಯಿ ಅದು ಪ್ರತಿ ಇಯರ್ ಫೀ.
ಬರುತ್ತೆ. ಹಾಂ,
ಮತ್ತೆ ಸೆಪ್ಟೆಂಬರ್ವರೆಗೆ ಪರ್ಚೇಸ್ ಮಾಡಿದ್ದು, ಮುಂದಿನ ವರ್ಷ ಸೆಪ್ಟೆಂಬರ್ನಾಗ ಅಗೇನ್ ನಾವು.
ಸೆಪ್ಟೆಂಬರ್ವರೆಗೂ ಎಷ್ಟು ಜನ ಮಕ್ಕಳದ್ದು ಬೇಕಾದ್ರೂ ನಾವು ಮಾಡ್ಬೋದಾ ಇದರಲ್ಲಿ?
ಇಲ್ಲ, ಎಷ್ಟು ಜನ ಮಾಡೋಕ್ಕೆ ಬರಲ್ಲ ಸರ್, ಇಷ್ಟಕ್ಕೆ ಒಂದಂತ ಫೀ ಐತೆ ಅದು.
ಓಕೆ.
ಅದು ಈಗ ನಾವು ನಾನು ಮುನ್ನೂರು ಮಕ್ಕಳಿಂದ ತಗೊಂಡಿದ್ದೀನಿ ನಾನು.
ಈಗ ಬೇ ಈಗ ಬೇರೆ ಶಾಲೆಯವರು, ಬೇರೆ ಸ್ಕೂಲ್ನವರು ತೊಗೋಬೋದು ಅಂದರೆ ಅದನ್ನು ಈ ರೀತಿ ಮಾಡ್ಕೋಬೋದಾ?
ತಗೋಬೋದು ತಗೋಬೋದು ನಾವು ಆರಾಮಾಗಿ ಮಾಡ್ಬೋದು. ಪರ್ಚೇಸ್ ಮಾಡ್ಬೇಕು, ದುಡ್ಡು ಕಟ್.
ಓಕೆ, ಅವ್ರು ಏನಾದ್ರು ಬೇಕಂದರೆ ನಿಮಗೆ ಡೌಟ್ ಕೇಳ್ತಾರೆ. ನಿಮ್ಮ ನಂಬರ್ ಒಂದು ಹೇಳ್ಬಿಡ್ರಿ, ಅವ್ರಿಗೆ ನಾನು ಕಳಿಸ್ಕೊಡ್ತೇನೆ.
ನನ್ನ number eight nine seven zero one five two double six eight.
ಹಾಂ, okay Okay, ನಾನು ಅದನ್ನು ಇದನ್ನ ಶೇರ್ ಮಾಡಿರ್ತೀನಿ.
ಆಮೇಲೆ ಅದ್ರಾಗೆ ಡಿಫ್ರೆಂಟ್ ಡಿಫ್ರೆಂಟ್ ಐತೆ.
ಬೇರೆ ನಮ್ಮ ಸರ್ಕಾರಿ ಶಾಲೆಗಳು ಏನಾದ್ರು ನಮ್ಮ ಯಾರು ಇಂಟ್ರೆಸ್ಟೆಡ್ ಇದ್ದು ಇದನ್ನು ಮಾಡಿಸ್ಕೋಬೇಕಂದ್ರೆ ತಾವುಗಳು ಅವ್ರಿಗೆ ಇದನ್ನು ಗೈಡೆನ್ಸ್ ಕೊಟ್ಟು ಹೆಲ್ಪ್ ಮಾಡಿ.
Okay, thank you sir, ನಾನು ಕೊಡ್ತೇನೆ.
right. ನಾನು ನೀವು ಒಳ್ಳೆಯ ಕಾರ್ಯಕ್ರಮ ಮಾಡಿದ್ದೀರಿ, ಇಲಾಖೆ ಪರವಾಗಿ ನಾನು ನಿಮ್ಮನ್ನು ಅಭಿನಂದಿಸ್ತೀನಿ.
ಹಾಂ,
You did a very good job in our government school.
thank you
Really you did an excellent. ಇವತ್ತಿನ ಟ್ರೆಂಡ್ಗೆ ಏನು ಬೇಕು ಅದು ನೀವು ಮಾಡಿದ್ದೀರಾ. ಸೊ ನಿಮಗೆ, ನಿಮ್ಮ ಹೆಡ್ ಮಾಸ್ಟರ್ಗೆ, ನಿಮ್ಮ ಶಾಲೆಯವ್ರಿಗೆ ಎಲ್ಲರಿಗೂ ನಾನು ಅಭಿನಂದಿಸ್ತೀನಿ. Right, thank you, nice meeting.
thank you sir, thank you very much.